ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ ಮಕ್ಕಳ ಮಿಸ್ಸಿಂಗ್ ಕೇಸ್. ಮಕ್ಕಳ ನಾಪತ್ತೆ ಪ್ರಕರಣದಲ್ಲಿ ಬೆಂಗಳೂರು ಫಸ್ಟ್ ಇದೆ. ಬೆಂಗಳೂರಲ್ಲಿ ಒಂದು ವರ್ಷದಲ್ಲಿ 400ಕ್ಕೂ ಹೆಚ್ಚು ಮಕ್ಕಳನ್ನ ಕಿಡ್ನಾಪ್ ಮಾಡಲಾಗ್ತಾ ಇದೆ. ಒಂದೊಂದು ವರ್ಷದ ವರದಿ ಇದು. ಒಂದು ವರ್ಷದಲ್ಲಿ 400ಕ್ಕೂ ಹೆಚ್ಚು ಮಕ್ಕಳು ಕಿಡ್ನಾಪ್ ಆಗ್ತಾ ಇದಾವೆ. ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇರುವಂತದ್ದು ಈ ಪ್ರಕರಣಗಳು. 2020ರಿಂದ 2024ರವರೆಗೆ ಲೆಕ್ಕ ಇದೆ. 2020ರಿಂದ 24ರವರೆಗೆ ಇದುವರೆಗೂ 12,790 ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ. ಇಲ್ಲಿಯವರೆಗೂ ಪತ್ತೆಯಾಗಿನೇ ಇಲ್ಲ ಮಕ್ಕಳು. 1334 ಮಕ್ಕಳು 5 ವರ್ಷದಲ್ಲಿ ಪತ್ತೆ ಆಗಿಲ್ಲ. ನಾವು ಮಕ್ಕಳು ನಾಪತ್ತೆ ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟಾಗಿತ್ತು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. 2020ರಲ್ಲಿ ಎಷ್ಟಾಗಿತ್ತು, 2021ರಲ್ಲೆಲ್ಲ ಎಷ್ಟಾಗಿತ್ತು ಅಂತ. ಮಕ್ಕಳ ನಾಪತ್ತೆ ಪ್ರಕರಣ ವರ್ಷ 2020 1557 ಪ್ರಕರಣಗಳು ದಾಖಲಾಗಿದ್ವು. ಇನ್ನು 2021ರಲ್ಲಿ 2113 ಪ್ರಕರಣಗಳು. ನೋಡಿ, ವರ್ಷದಿಂದ ವರ್ಷಕ್ಕೆ ಯಾವ ರೀತಿಯಾಗಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಅಂತ. 2022ರಲ್ಲಿ 2570 ಪ್ರಕರಣ, 2023ರಲ್ಲಿ 3039 ಪ್ರಕರಣಗಳು ದಾಖಲಾಗಿದ್ವು. ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. 2024ರಲ್ಲಿ 2500 ಪ್ರಕರಣಗಳು ದಾಖಲಾಗುವ ಮುಖಾಂತರ ಜಸ್ಟ್ 4 ಇಯರ್ಸ್ ಅಲ್ಲಿ 12,790 ಪ್ರಕರಣಗಳು ದಾಖಲಾಗಿದ್ವು. ಇದರಲ್ಲಿ ಪತ್ತೆಯಾಗದ ಕೇಸ್ಗಳು ಎಷ್ಟಪ್ಪ ಅಂತ ನೋಡಿದ್ರೆ 1334 ಪ್ರಕರಣಗಳಲ್ಲಿ ಇದುವರೆಗೂ ಮಕ್ಕಳು ಪತ್ತೆನೇ ಆಗಿಲ್ಲ.